ಅರೆ ಬೀದಿನಲ್ಲಿ ಇದು ಟ್ರಾಫಿಕ್ ನಿಂತೋಗಿರ್ತಿತ್ತು ನಾಲ್ಕೂವರೆ.
ಹೌದು, ನೀವು ರಸ್ತೆಲಿ ಓಡಾಡ್ಬೇಕಾದ್ರೆ ಅದೇ ಹಾಡು ಕೇಳ್ತಾ ಇರೋದು, ನಿಮಗೆ ಪ್ರತಿ ಮನೆಯಲ್ಲೂ ಅದೇ ಹಾಡು ಕೇಳೋದು.
ಆ Mayamruga Mayamruga ಅಂತ. ಎಸ್, ದತ್ತಾತ್ರೇಯನ ಜೀವನ ಮಾಡೋದು ಕಷ್ಟ ಆಗೋಗಿತ್ತು ಅವಾಗ. ಅಲ್ಲೆಲ್ಲೋ ಹೋಗೋ ಅನ್ಕೊಂಡು ಬಿಯರ್ ಹಿಡ್ಕೊಂಡು ಕೂತಿದ್ರೆ ಪೀಪಲ್ ಯೂಸ್ ಟು ಅಬ್ಜೆಕ್ಟ್.
ಹ್ಞೂ ಓಕೆ ಓಕೆ.
ಹಾಂ, ಏನ್ರಿ ಅದೆಲ್ಲ ಒಂದು ಸಿಗರೇಟ್ ಸೇದೋಣ ಅಂತಂದರೆ ನೋ, ಅವನು ತನ್ನ ಎಂಜಿನಿಯರಿಂಗ್ ಸ್ಕಿಲ್ನ ಅಥವಾ ನಾಲೆಡ್ಜ್ನ ಬಳಸ್ಕೊಳ್ಳಿಲ್ಲ ಅಂತ. ಇವಾಗ ರಮೇಶ್ ಬಗ್ಗೆ ಅದನ್ನು ಹೇಳ್ಬೋದು ನಾವು. ಅವನು ಪ್ರೊಫೆಷನಲ್ ಲೈಫೇ ನೋಡಲಿಲ್ಲ ಅವನು. ಅಲ್ಲೇನೆ ಬರೋದು ಫೈನಾನ್ಷಿಯಲ್ ಡಿಸಿಪ್ಲಿನ್ ಎಲ್ಲಿ ಬರುತ್ತೆ ಅಂತಂದರೆ, ನಿಮ್ಮ ಆಸೆಗಳು ಮಿತಿ ಮೀರಿದರೆ ತೊಂದರೆ ಆಗುತ್ತೆ.
ನಿಮ್ಮ ಚಿತ್ರರಂಗದ ಕರಿಯರ್ ಶುರು ಆಗಿದ್ದು ಎಂಬತ್ತೇಳನೇ ಇಸ್ವಿನಲ್ಲಿ ನೀವು ಹೇಳಿದ ಹಾಗೆ, ಬಟ್ ಅದಕ್ಕಿಂತ ಮುಂಚೆ ನೀವು ರಂಗಭೂಮಿ ಒಡನಾಟದಲ್ಲಿ ಹ್ಞೂ ಹ್ಞೂ ಓಕೆ, ನೀವು ಕೆಲಸ ಮಾಡ್ತಿರ್ಬೇಕಾದ್ರೆ ನೀವು ಹ್ಞೂ
ರಂಗಭೂಮಿಗೆ ಆಗಲೇ ನಾವು ತೆರ್ಕೊಂಬಿಟ್ಟಿದ್ವಿ. ಎಲ್ಲ ನಾನು ಮಿಡ್ಲ್ ಸ್ಕೂಲ್, ಹೈಸ್ಕೂಲ್,
ಆಮೇಲೆ ಬಿ ಓದ್ತಿರ್ಬೇಕಾದ್ರೆ
ಆ ಬಿ ಇಗೆ ಬಂದಮೇಲೆ ಅದು ಭಾಳ ಇದು ಅಂತ, ಅದು ಸ್ಟಿಫ್ ಕೋರ್ಸ್, ಹೆಚ್ಚಿಗೆ ಟೈಮ್ ಸಿಗ್ತಿರ್ಲಿಲ್ಲ. ಆದರೂ ಕೂಡ ಆಮೇಲೆ ಅಲ್ಲಿ ಯಾರೂ ಈ ನಾಟಕ ಸಿನಿಮಾ ಅಂತ ಯಾರೂ ಯೋಚನೆ ಕೂಡ ಮಾಡ್ತಿರ್ಲಿಲ್ಲ. ಡಿಬೇಟ್ ಡಿಬೇಟ್ ಒಂದು ಆಗ್ತಾಯಿತ್ತು, ಅದರೊಳಗೆ ಸೇರಿಕೊಂಡಿದ್ವಿ. ಆದರೆ ಅದು ಎಲ್ಲೋ ನಮಗೆ ನಾಟಕ ಮಾಡಬೇಕು ನಾಟಕ ಮಾಡಬೇಕು ಅನ್ನೋ ತುಡಿತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆವಾಗ ನಾನು ಹೈಸ್ಕೂಲ್ ಅಂಥದ್ದು ಎಂಜಿನಿಯರಿಂಗ್ ಫಸ್ಟ್ ಇಯರೋ ಸೆಕೆಂಡ್ ಇಯರ್ನಲ್ಲೋ I became the literary secretary of the college union. ಆವಾಗ ಆಗ ತಾನೇ ಇದು ಶುರುವಾಗಿತ್ತು, ಯಾವುದು ಈ ಉಲ್ಲಾಳ್ ಶೀಲ್ಡ್ ಅಂತ inter collegiate drama competition.
Okay okay ಹ್ಞೂ ಹ್ಞೂ
ಅದು ನೋಡಿದಾಗ ಅರೆ ನಾವು ಅಲ್ಲಿ ಹೋಗ್ಬೇಕಲ್ವ, ಇಲ್ಲಿ ಯಾರೂ ಏನೂ ಮಾಡ್ತಿಲ್ಲ ಅಂತ. ಅಲ್ಲಿ ನಮ್ಮ ಹಿರಿಯೂರಿನ ಒಬ್ಬ ಮೇಷ್ಟ್ರಿದ್ರು, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಟೀಚರ್, ಪರಮೇಶ್ವರ್ ಅಂತನು, ಪರಮೇಶ್ವರಪ್ಪ ಅಂತಾನೆ.
ಹ್ಞೂ
ಅವ್ರು ಸ್ವಲ್ಪ ಅವರಿದ್ರು. ಆಮೇಲೆ ರಮೇಶನ್ ಅಂತ ಮ್ಯಾಥಮೆಟಿಕ್ಸ್ ಪ್ರೊಫೆಸರ್ ಅವರು, he was he was an excellent theatre director and actor ಆಗಿನ ಕಾಲಕ್ಕೆ.
ಹೌದಾ? ಓ ಹ್ಞೂ ಹ್ಞೂ ಹ್ಞೂ
ಸೊ ಅವ್ರದ್ದು ಒಂದು ಸ್ವಲ್ಪ ಹೇಳಿ, ಸರ್ ನಮ್ಮ ನಾವು ಒಂದು ನಾಟಕ ಮಾಡಬೇಕು ಅಂತ. ಮಾಡ್ರೆ ಯಾರು ಬೇಡ ಅಂತಾರೆ. ಹಾಗಾಗಿ ಫಸ್ಟ್ ಟೈಮ್ ಎಂಜಿನಿಯರಿಂಗ್ ಕಾಲೇಜಿಂದ ಇದು ಆ ಉಲ್ಲಾಳ್ ಶೀಲ್ಗೆ ಎಂಟ್ರ್ ಆದ್ವಿ.
Okay okay
ಅದು ಡನ್ಲಪ್ ಗರ್ಲ್ ಅಂತ ಒಂದು ನಾಟಕ.
ಓಕೆ
ನಾವು ಅದು ಅಲ್ಲಿ ಯಾವಾಗಿನ್ನೂ ಇವರಿಲ್ಲ, ಲೇಡಿ ಸ್ಟೂಡೆಂಟ್ಸ್ ಇರಲಿಲ್ಲ,
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಬರೀ ನಾವೇ.
ಈ ಪಾತ್ರ ಯಾರು ಮಾಡಬೇಕು ಅಂತ, ನೀನೇ ಹೇಳು, ಒಪ್ಪಿಸಿದಿಲ್ಲ ಮಾಡು ನೀನೇ ಅಂತ. ಅಲ್ಲಿಂದ ಶುರುವಾಯ್ತು. ಅದಕ್ಕೆ ಹಿಂದೆನೂ ಮಾಡಿದ್ದು ಮಿಡ್ಲ್ ಮಿಡ್ಲ್ ಸ್ಕೂಲ್ ಹೈಸ್ಕೂಲ್ನಲ್ಲಿ ಮಾಡಿದ್ದು ಕೂಡ ಲೇಡಿ ಪಾತ್ರ ನಾನು ಶುರುವಾಗಿದ್ದೆ ಅಲ್ಲಿಂದ.
ಹೌದಾ? Okay okay.
ಅದಕ್ಕೆ ಚಿತ್ರದುರ್ಗದಲ್ಲಿ ಐವತ್ತು ವರ್ಷ ಆದಮೇಲೂ ಅಲ್ಲಿ ಹೋದರೆ ನನ್ನನ್ನು ದತ್ತ ಅಂತ ಕರೀತಿರ್ಲಿಲ್ಲ, ರುಕ್ಕು ಅಂತ ಕರೆಯೋರು. ಅಳಿಯ ದೇವರು ಸಿನಿಮಾ ನಾಟಕದಲ್ಲಿ ರುಕ್ಕು ಪಾತ್ರ ನಂದು ಭಾಳ ಮೆಚ್ಚುಗೆ ಪಡ್ಕೊಂಡಿತ್ತು.
ಓಕೆ. ಓ ಸೂಪರ್.
ಅಲ್ಲಿರಬೇಕಾದ್ರೆ ದೇವದಾಸಿ ನಾಟಕ ಅಂತ ಒಂದು ಸೆಮಿ ಪ್ರೊಫೆಷನಲ್ ಟೀಮ್, ಆ ಸಿನಿಮಾ ನಾಟಕ ನೋಡಿದ್ರು ಅವರು. ನನಗೆ ಒಂದಿಷ್ಟು ಬೇಸಿಗೆ ರಜಾ ಸಿಗ್ತಿತ್ತಲ್ಲ, ಹೇ ನೀವು ಮಾಡು ಬಾ ಅಂತ ಅಂದು ಸೆಮಿ ಪ್ರೊಫೆಷನಲ್ ಅಲ್ಲೇ ಅಲ್ಲೇ ಸಿಕ್ಕಾಕೊಂಡಿದ್ರೆ ನಾನು ಕಂಪ್ನಿ ನಾಟಕದಲ್ಲೇ ಹೋಗ್ಬಿಡ್ತಿದ್ನ ಏನ. ಮಣಿಮಂಜರಿ ಅಂದರೆ ಈ ನಾಜುಕಯ್ಯ ಗಿಜುಕಯ್ಯ ಪಾತ್ರ ಬರುತ್ತಲ್ಲ, ಅಲ್ಲಿ ಒಂದು ಸೀತಾಲಕ್ಷ್ಮಿ ಅಂತ ಒಂದು ಪಾತ್ರ ಬರುತ್ತೆ, ಅದನ್ನು ಮಾಡಿಸಿದ್ರು.
ಹ್ಞೂ ಓಕೆ.
ಅದೆಲ್ಲ ಹಿರಿಯೂರಿನಲ್ಲಿ ಹೋಗಿ ಮಾಡಿದ್ದದು,
ಓ ಹ್ಞೂ ಹ್ಞೂ ಹ್ಞೂ
ಮೆಚ್ಚುಗೆ ಪಡ್ಕೋತು. ಇಲ್ಲಿ ಬಂದರೆ ಮತ್ತದೇ ಹೆಣ್ಣು ಪಾತ್ರ, ಇದಕ್ಕೆ ಸೀಮಿತವಾಗ್ಬಿಡ್ತೇನೇನೋ ಅಂತ ಅನಿಸಿತ್ತು ನನಗೆ.
ಓಕೆ.
ಮಾಡಿದ್ವಿ, ಏನು ನಮಗೇನು ಶೀಲ್ಡ್ ಗಿಲ್ಡ್ ಏನು ಬರಲಿಲ್ಲ. ಆದರೆ ನಮ್ಮ ಇವರು ಕತೆಗಾರ ಸದಾಶಿವ ಇದ್ರಲ್ಲ, ಅವರು ಪ್ರಜಾವಾಣಿ ಒಳಗೆ ಅದನ್ನು ಕವರ್ ಮಾಡಿದ್ರು. ಲಾಸ್ಟ್ ಪೇಜ್ನಲ್ಲಿ ಫುಲ್ ಪೇಜ್ ಎಲ್ಲ ನಾಟಕದ ಬಗ್ಗೆನೂ ವಿಮರ್ಶೆ ಬರೆದಿದ್ರು.
ಓ ಓಕೆ.
ಅದರೊಳಗೆ ನಮ್ಮ ನಾಟಕದ ಬಗ್ಗೆನೂ ವಿಮರ್ಶೆ ವಿಮರ್ಶೆ ಬಂದಿದ್ದು ದೊಡ್ಡದಲ್ಲ, ನನ್ನ ಫೋಟೋ ಇತ್ತಲ್ಲ, ಅದು ಏನು ಒಂದು ದೊಡ್ಡ ಸುದ್ದಿ ಆಗೋಯ್ತು. ಇವನ್ ಫೋಟೋ ಬಂದಿದೆ, ಅದರೊಳಗೆ ಬರೆದಿದ್ದೇನು ಬರೆದಿದ್ರು ಎಂಥದ್ದು, ಯಾರು ಎಷ್ಟೇ ಚೆನ್ನಾಗಿ ಮಾಡಿದರು ಗಂಡು ಗಂಡೇ ಹೆಣ್ಣು ಹೆಣ್ಣೆ ಅಂತ ಈ ಈ ತರಹ ಏನೋ ಬರೆದಿದ್ರು ಅವರು.
ಹ್ಞೂ
ಅದ್ರ ಬಗ್ಗೆ ಎಲ್ಲ ನಮಗೆ ಗಮನನೇ ಹೋಗಲಿಲ್ಲ, ಫೋಟೋ ಬಂದ್ಬಿಟ್ಟಿದೆ
ಓಕೆ. ಹ್ಞೂ
ನನಗೆ. ಇದರೊಳಗೆ ಎಂಥದ್ದು S S L C first rank ಬಂದಾಗಲೂ ಕೂಡ ನನ್ನ ಫೋಟೋ ಬಂದಿರಲಿಲ್ಲ. ಸ್ಮಾಲ್ ಜಾಗ ಅದು, ಬೆಂಗಳೂರಾಗಿದ್ದರೆ ಯಾರೋ ಬಂದು ಒಂದು ಫೋಟೋ ತೆಕ್ಕೊಂಡು ಹೋಗಿ ಇದನ್ನು ಮಾಡೋರು.
ಕರೆಕ್ಟ್.
ಹೆಸರು ಅಲ್ಲಿ ಹೆಡ್ಲೈನ್ಸ್ ಕೂಡ, ಪೇಪರ್ ಹೆಡ್ಲೈನ್ಸ್ ಇದ್ದಿದ್ದು ಚಿತ್ರದುರ್ಗದ ವಿದ್ಯಾರ್ಥಿಗೆ ಪ್ರ ಪ್ರಥಮ ರ್ಯಾಂಕ್ ಅಂತ. ನನ್ನ ಹೆಸರು ಕೆಳಗಡೆ ಎಲ್ಲೋ ಬಂದಿತ್ತು. ಸೊ ಫೋಟೋ ಫಸ್ಟ್ ಟೈಮ್ ಬಂದಿತ್ತು ಇದು ಪ್ರಜಾವಾಣಿಯೊಳಗೆ.
ಓಕೆ. ಸೊ ಹಾಗೆ ನಿಮ್ಮ ಒಂದು ಥಿಯೇಟರ್ ಕಡೆ ಶುರುವಾಗಿದ್ದು. ಬಟ್ ಅದಾದ ನಂತರ ನಾನು ಸಿನಿಮಾದ ಬಗ್ಗೆ ವಾಪ್ ಬರ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಅಂದರೆ ಈ ಸಿನಿಮಾದಲ್ಲಿ ಟಿ ಎಸ್ ನಾಗಭರಣ ಅವರ ಆಸ್ಫೋಟ ನಿಮ್ಮ ಮೊದಲನೇ ಸಿನಿಮಾನ ಸರ್, ಅಥವಾ ಅದಕ್ಕಿಂತ ಮುಂಚೆ?
ಇಲ್ಲ, ಅದಕ್ಕಿಂತ ಮುಂಚೆ ಅಂದರೆ ಅದೇ ಸಮಯದಲ್ಲಿ ಫಸ್ಟ್ ಟೈಮ್ ನಮ್ಮ ಟಿ ಆರ್ ಶಾಮಣ್ಣವ್ರ ಮಗ ಟಿ ಎಸ್ ರಂಗ, ಅವನು
ಹ್ಞೂ ಹ್ಞೂ ಹ್ಞೂ
Is a man with great passion about theatre ಅಂತದ್ದು. ಥಿಯೇಟರ್ನಲ್ಲೂ ಕೆಲಸ ಮಾಡ್ದ ಅವನು. ಸಿನಿಮಾ ಸಿನಿಮಾ ಮಾಡಬೇಕು ಸಿನಿಮಾ ಮಾಡಬೇಕು ಅಂತ. ಸೊ ಅವನು ಫಸ್ಟ್ ಒಂದು ಫಿ ಅದು ಫಿಲ್ಮ್ಸ್ ಡಿವಿಷನ್ಗೆ ಒಂದು ಒನ್ ಅವರ್ ಸಿನಿಮಾ ಮಾಡ್ದ. ಅದರೊಳಗೆ ನನ್ನ ಎಂಟ್ರಿ.
ಓಕೆ, ಫಿಲ್ಮ್ ಡಿವಿಷನ್ಗೆ ಏನು ಸಿನಿಮಾ ಮಾಡಿದ್ರಿ sir? What it's about what?
ಇದು ಚೆಲುವನ ಪರಂಗಿ ಗಿಡಗಳು ಅಂತ ಬೆಸಗರಹಳ್ಳಿ ರಾಮಣ್ಣ ಅವರ ಸಣ್ಣ ಕತೆ.
ಹಾಂ ಹಾಂ
ಅದನ್ನು ಉದ್ಭವ್ ಅಂತ ಹೇಳಿ ಹಿಂದಿ ಒಳಗೆ ಮಾಡಿದ್ದವನು. ಅದಕ್ಕೆ ನನಗೆ ಭಾಳ ಜನ ಕೇಳ್ತಾರೆ, ಸೊ ನೀವು ಮಿಷನ್ ಮಂಗಳ್ ಮಾಡಿಬಿಟ್ರಿ ಅಂತ. ಏ, ಮಿಷನ್ ಮಂಗಳ್ ಮೂರನೇ ಸಿನಿಮಾ ನಂದು ಹಿಂದಿ ಇದು, ನಾವು ಹುಟ್ಟಿದ್ದೆ ಹಿಂದಿ ಸಿನಿಮಾದೊಳಗೆ ಅಂತ ಹೇಳ್ತಿದ್ದೆ. ಅದು ಫಸ್ಟ್ ಕ್ಯಾಮ್ರಾ ಫೇಸ್ ಮಾಡಿತ್ತು. ಅದಾ ಅದೇ ಸಮಯಕ್ಕೆ ನಾಗಾಭರಣ ಆಸ್ಫೋಟ ಶುರು ಮಾಡಿದರು. ಸೊ ಅದರೊಳಗೊಂದು
ಫೀಚರ್ ಫಿಲ್ಮ್ ಅಂದರೆ ಹಾಗಾದ್ರೆ ಇದೇನಾ? ಅದು ಆ ಸ್ಫೋಟನೇ.
ಫೀಚರ್ ಫಿಲ್ಮ್ ಆಸ್ಫೋಟ, ಅದು ಕೂಡ started with a soft villain.
ಹ್ಞೂ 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 ಓಕೆ ಓಕೆ ಹ್ಞೂ
ಅದು ಹಾಗೆ ಕಂಟಿನ್ಯೂ ಆಗಿದ್ದರೆ I should have been a villain.
villain ಆಗಿ ಯಾ
ನಮಗೆ ಯಾವುದೋ ಬೇರೆ ಬೇರೆ ರೂಪ ತಗೊಳ್ತದೆ ಆಮೇಲೆ.
ಓಕೆ, ಬಟ್ ನೀವು ಅದಾದ ನಂತರ ನೀವು ಆಗಿದ್ದೊಬ್ಬ ಒಬ್ಬ ಸಾತ್ವಿಕ ಸಜ್ಜನ ಕಲಾವಿದರಾಗಿ, ಅಂದರೆ ಪಾತ್ರಗಳ ಮೂಲಕ ನೀವು ಗುರುತಿಸ್ಕೊಂಡ್ರಿ ಭಾಳಷ್ಟು. ಸೊ ಇನ್ನೂರ ಮೂವತ್ತು ಇನ್ನೂರ ನಲವತ್ತು ಲೆಕ್ಕ ಕೂಡ ಇಲ್ಲ, ಅಷ್ಟೊಂದು ಸಿನಿಮಾಗಳನ್ನ ನೀವು ಮಾಡ್ಕೊಂಡು ಬಂದಿದ್ದೀರ. ಸೊ ನಿಮಗೆ ನಟನಾಗಿ ಬ್ರೇಕ್ ಕೊಟ್ಟಂಥದ್ದು ಅಂತಂದರೆ ಯಾವುದು ಸರ್? ಅಂತಂದರೆ ಓ ಈಗ ನಾನು ನಟ ನಾ ಅಂದರೆ ನಾನು ಇದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೋದು ಅನ್ನೋದೊಂದು ಧೈರ್ಯ ಕೊಡುತ್ತಲ್ಲ ಅದು.
ಇಲ್ಲ, ಅದು ನಟನೆ ಬಗ್ಗೆ ಧೈರ್ಯ ಕೊಟ್ಟಿದ್ದು ಅಂತಂದರೆ ನಾನೇ ಬಿಜ್ಜಳ ಅನ್ನೋ ನಾಟಕ.
ಓಕೆ ಓಕೆ ಓಕೆ
ನಾನು ದೆಹಲಿ ಪೋಸ್ಟಿಂಗ್ನಲ್ಲಿದ್ದಾಗ, ಏರ್ಫೋರ್ಸ್ನಲ್ಲಿದ್ದೆ ಆವಾಗ, ಇನ್ ಯೂನಿಫಾರ್ಮ್.
ಹ್ಞೂ ಹ್ಞೂ
ಹೇಗೋ ಕಷ್ಟಪಟ್ಕೊಂಡು ಟೈಮ್ ಹುಡುಕೊಂಡು ಅದನ್ನು ಅದನ್ನು ಮಾಡಿದೆ. ಅಲ್ಲಿ ಅಲ್ಲಿ ಮೂ ಮೂರ್ನಾಲ್ಕು ನಾಟಕ ಮಾಡಿದೆ. ಅದರೊಳಗೆ ನಾನೇ ಬಿಜ್ಜಳ ಅನ್ನೋದು it it hit the headlines, all newspapers, Statesman, Indian Express, ಇದು ಎಲ್ಲದರೊಳಗೂ ಹೆಡ್ಲೈನ್ ದೊಡ್ಡ ನ್ಯೂ ಸ್ಟಾರ್ is Born ಅನ್ನೋ ರೀತಿ ಒಳಗೆ ಬರೆದಿದ್ರು.
ಹ್ಞೂ ಹ್ಞೂ ಹ್ಞೂ
ಒಂದು ಹೆಡ್ಲೈನ್ ನನಗಿನ್ನೂ ಜ್ಞಾಪಕ, ಸ್ಟೇಟ್ಸ್ಮನ್ ಅಂತ ಕಾಣುತ್ತದು, ಹಾಗೆ madness and murder in Kannada play, ಅದ್ರ ಕೆಳಗಡೆ okay a truly Oliverian performance ಅನ್ನೋ ರೀತಿ ಒಳಗೆ ಇದು ಬಂದಿತ್ತು. ಬಹಳ ಮೆಚ್ಕೊಂಡ್ರು, ಎಲ್ಲರೂ ಮೆಚ್ಕೊಂಡ್ರು. ಅದು ಓಕೆ, ಇವನೊಬ್ಬ ಒಳ್ಳೆ ನಟ ಅಂತ ಆಗೋಯ್ತು ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದನ್ನೆಲ್ಲ ನೋಡಿದ ಮೇಲೆ ಟಿ ಎಸ್ ರಂಗ, ನಾಗಾಭರಣ ಅವರು ನನ್ನ ಕ್ಯಾಸ್ಟ್ ಮಾಡಿದ್ದಕ್ಕೆ.
ಬಟ್ ಈ ಟ್ರಾನ್ಸಿಷನ್ ಇದೆಯಲ್ಲ ಸರ್, ಸ ಥಿಯೇಟ್ರಿಂದ ಸಿನಿಮಾಗೆ, ಅಂದರೆ ಅದು ನಿಮಗೇನನ್ ಅಂದರೆ ನಟನೆ ಒಂದೇ ಅನ್ನಿಸ್ತಾ ನಿಮಗೆ, ಅಥವಾ ಇದು ಬೇರೆ ಥರದ್ದು ಕ್ಯಾಮ್ರಾಗಳಿಟ್ಟು ಈ ಕಡೆ ನೋಡಿ ಇಲ್ಲಿ ನಿಂತ್ಕೊಳ್ಳಿ ಅನ್ನೋದಿದೆಯಲ್ಲ, ಕಟ್ ಮಾಡೋದಿದೆಯಲ್ಲ?
ನೋ, ಸ್ವಲ್ಪ Nuances of cinema ಇರುತ್ತೆ. ಹಾಗಾಗಿ first first time when I face the camera ನನಗೆ ಸ್ವಲ್ಪ ರೇಗಿಸ್ತಾರೆ, you you took fourteen takes ಅಂತ. ಫೋರ್ಟೀನ್ ಟೇಕ್ಸ್ ನಂದಲ್ಲ, Mamata Rao was also there.
Okay.
ನಮ್ಮದು ಅವ್ರದ್ದು ಕಂ ಕಂಬೈನ್ಡ್ ಇದರೊಳಗೆ. ಸೊ ಕೆಲವು ಸಾರಿ ಅವಳು ತಪ್ಪು ಮಾಡಿದ್ದು ಆ ಸೊಟ ಅಲ್ಲ, ಆ ಇದು ಯಾವುದು ಟಿ ಎಸ್ ರಂಗಂದು ಉದ್ಭವ್ ಅಂತ ಹಿಂದಿ ಸಿನಿಮಾ.
ಆ ಸ್ಫೋಟದಲ್ಲಿ. ಹ್ಞೂ ಯಾವುದು ಸರ್? ಉದ್ಭವ್. ಹ್ಞೂ ಹ್ಞೂ
ಸೊ ಹಾಗಾಯಿತು. ಇದರೊಳಗೆ ಅದು ಆ ಸ್ಫೋಟದಲ್ಲಿ ನನಗೇನು ಹೆಚ್ಚಿಗೆ ಇದಾಗಲಿಲ್ಲ, ತೊಂದರೆ ಆಗಲಿಲ್ಲ. ಒಂದು ಹೊಸಬರಿಗೆ ತೊಂದರೆ ಆಗೋದು ಯಾವಾಗ ಅಂತ ಅಂದರೆ ಡೈರೆಕ್ಟ್ರು, ಕ್ಯಾಮ್ರಾಮನ್ನು, ಇವರೆಲ್ಲರೂ ಹೊಸಬರಾದಾಗ.
ಹ್ಞೂ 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 ಹ್ಞೂ
ಇಲ್ಲಿ ಎಲ್ಲರೂ ಪರಿಚಿತರು. ಹಾಗಾಗಿ ಇದಾಗಲಿ ಯಾವುದೋ ಒಂದು ಒಂದು ಡೈಲಾಗ್ ಮಾತ್ರ ಒಂದು ಮೂರು ನಾಲ್ಕು ಟೇಕ್ ತೊಗೊಂಡೆ ಅಂತ ಕಾಣುತ್ತೆ ನಾನು. Otherwise I was very comfortable.
Yes, smooth sailing.
ಹ್ಞೂ
So ಈಗ ಸರ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದರೆ ಎಂಬತ್ತೆಂಟು ಎಂಬತ್ತೇಳು ಅಂದರೆ ತೊಂಬತ್ತು, ಆ ಕಡೆ ಹದಿಮೂರು ವರ್ಷ, ಮೂವತ್ತೇಳು ಮೂವತ್ತೆಂಟು ವರ್ಷಗಳ ಈ ಒಂದು ಜರ್ನಿ.
ಮೂವತ್ತೇಳು ಮೂವತ್ತೆಂಟು ವರ್ಷ.
ಓಕೆ, ಇಷ್ಟೊಂದು ಪಾತ್ರಗಳು, ಇಷ್ಟೊಂದು ನಿರ್ದೇಶಕರು, ಇಷ್ಟೊಂದು ನಟರು, ಅಂದರೆ ಎಲ್ಲರ ಜೊತೆಗೆ ಒಂದೊಂದು ಸಿನಿಮಾ ಅಂದರೆ ಒಂದೊಂದು ಒಂದೊಂದು ಜನ್ಮ ಇದ್ದಂಗೆ, ಒಂದೊಂದು ಪುಟ್ಟ ಪುಟ್ಟ ಜನ್ಮಗಳನ್ನ ಕೊಟ್ಟ ಹಾಗೆ ಅಲ್ವಾ ನೀವು ಹೋಗಿ.
ಎಸ್, ಕರೆಕ್ಟಾಗಿ ಹೇಳಿದ್ರಿ ಅದನ್ನು.
ಯಾಕಂದರೆ ಅದೊಂದು ಒಂದು ಒಂದು ಆ್ಯಂಬಿಯನ್ಸ್ ಕ್ರಿಯೇಟ್ ಆಗುತ್ತೆ, ಅದ್ರ ಜೊತೆಗೆ ಬದುಕ್ತೀರಾ, ಆಮೇಲೆ ಅಲ್ಲಿಂದ ವಾಪಸ್ ಬರ್ತೀರಾ ಮತ್ತೊಂದು. ಸೊ ಆ ಥರ cinema I understand that. But ಯಾವುದು ಸರ್ ನಿಮಗೆ ಸಿನಿಮಾಗಳಲ್ಲಿ ಬ್ರೇಕ್ ಕೊಟ್ಟಂಥದ್ದು?
ಆ ಸ್ಫೋಟನೇ.
ಆಸ್ಫೋಟನೆ. ಆಸ್ಫೋಟ ಆದಮೇಲೆ ತಿರುಗಿ ನೋಡಿದ್ದು.
ಆ ಸ್ಫೋಟ ಆದ ತಕ್ಷಣ ಆಗಲೇ ಇವರೇ ವಿಜಯಮ್ಮ ಅವರು, ಇವರಾರು ಸೀತಾರಾಮು, ಈ ಪತ್ರಕರ್ತರು, ಓಕೆ, ಅವರು ಒಬ್ಬ ಹೊಸ ನಟ ಸಿಕ್ಕಿದಾನಿಲ್ಲಿ, ಭಾಳ ವಿಶಿಷ್ಟವಾಗಿದೆ ಅವನ ನಟನೆ ಅನ್ನೋ ರೀತಿನಲ್ಲಿ ಬರೆದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಅದಾಗಲೇ ಆಮೇಲೆ ಅದಕ್ಕೆ ಪ್ರಶಸ್ತಿ ಬಂದ್ಬಿಡ್ತು. ಫಸ್ಟ್ ಫಿಲ್ಮ್ಗೆ ನನಗೆ ರಾಜ್ಯ ಪ್ರಶಸ್ತಿ ಬಂತು. ಅದು ರಾಷ್ಟ್ರ ಪ್ರಶಸ್ತಿನೂ ಬರ್ತಿತ್ತೋ ಏನೋ ಪಾಪ. ಆ ಟೈಮ್ನಲ್ಲಿ ನಾಗಾಭರಣನ್ಗೆ ಏನೋ ತೊಂದರೆ ಆಗಿ he was not able to ಇದು ರಾಷ್ಟ್ರ ಪ್ರಶಸ್ತಿ ಕಳಿಸೋಷ್ಟು ಇದು ಕೂಡ ಆಗಲಿಲ್ಲ ಅಂತ ಕಾಣುತ್ತೆ, ಕಳಿಸ್ಲಿಲ್ವೋ ಏನು ಕತೆಯೋ.
ಹ್ಞೂ
ಓಕೆ, ಸೊ ಇಲ್ಲಿ ಯಾರೋ ಒಬ್ಬ ಹೊಸ ನಟ ಹುಟ್ಕೊಂಡಿದ್ದಾನೆ, ಇದು ಪೋಷಕ ಕಲಾವಿದನಾಗಿ ಅಂತ ರೆಕಗ್ನಿಷನ್ ಬಂತು.
ಓಕೆ ಓಕೆ ಸೊ ಅದಾದ ನಂತರ ಈ ಈ ಈ ಒಂದು ಕಮರ್ಷಿಯಲ್ ಸಿನಿಮಾಗಳ ಭರಾಟೆಗಳು ಅಂದರೆ ಸಾಕಷ್ಟು ರೋಲ್ಗಳನ್ನ ಮಾಡಿದ್ರಲ್ಲ ಸರ್ ನೀವು. ಸೊ ಇದು ಈ ಒಂದು ಜರ್ನಿನ ನೆನೆಸ್ಕೊಂಡ್ರೆ ಈಗ ಕೂತ್ಕೊಂಡು ಇಷ್ಟು ವರ್ಷಗಳ ಕಾಲ ನಿಮ್ಮನ್ನ ಇಲ್ಲಿ ಉಳಿಸ್ಬೇಕಾದ್ರೆ ಆ್ಯಕ್ಟಿಂಗ್, ಒಳ್ಳೆ ಆ್ಯಕ್ಟರ್ ಅನ್ನೋದು ಒಂದು ಕಡೆ ಆದರೆ ಬೇರೆ ಏನು ಕ್ವಾಲಿಟಿಗಳು ನೀವು ನಿಮ್ಮ ಹತ್ರ ಇದೆ ಅಥವಾ ಇರಬೇಕು ಅಂತ ನಿಮಗನ್ಸುತ್ತೆ to sustain this you know this?
ಅದು ಇವಾಗ ನೋಡಿ, ಆ ಸ್ಫೋಟ ಆದಮೇಲೆ ಸೆಕೆಂಡ್ ಸಿನಿಮಾನೇ ನನಗೆ ಶರವೇಗದ ಸರದಾರ,
ಓ, ಕುಮಾರ್ ಬಂಗಾರಪ್ಪ ಅವ್ರದ್ದು ಮೊದಲನೇ ಸಿನಿಮಾ ಅವ್ರದ್ದು.
ಕುಮಾರ್ ಬಂಗಾರಪ್ಪ ಅದು first seventy M M film in Kannada, first and only.
Yes, Only, ಹೌದು.
K V Jayaram director. ನನ್ನ ಹುಡುಕೊಂಡು ಇದಕ್ಕೆ ಬಂದರು ನನ್ನ ಸ್ಟಾಫ್ ಕಾಲೇಜ್ಗೆ, ಎಚ್ ಎ ಎಲ್ನಲ್ಲಿದ್ದೆ ಅವಾಗ. ಬಂದರು. ಕೆ ವಿ ಜಯರಾಮ್ ಯಾರು ಏನು ಅನ್ನೋದು ಅಷ್ಟಾಗಿ ಪರಿಚಯ ಇರಲಿಲ್ಲ ನನಗೆ. ಒಬ್ಬ ಡೈರೆಕ್ಟರು ಒಬ್ಬ ಆ್ಯಕ್ಟ್ರನ್ನ, ಹೊಸ ಆ್ಯಕ್ಟ್ರನ್ನ ಹುಡ್ಕೊಂಡು ಬರ್ತಾರೆ ಅಂತ ಅಂದರೆ ಅದೊಂದು ಬೇರೆಯವ್ರಿಗೆ ಸ್ವಲ್ಪ ಬಂದು ನನ್ನ ನನ್ನ ರೂಮ್ನಲ್ಲೇ ಎದುರುಗಡೆ ಕೂತ್ಕೊಂಡು, ನಾನೊಂದು ಈ ಥರದ್ದೊಂದು ಸಿನಿಮಾ ಮಾಡ್ತಾಯಿದ್ದೀನಿ, ನೀವು ಮಾಡಬೇಕಿದು ಓಕೆ ಅಂದರು.
ಹ್ಞೂ ಹ್ಞೂ
ಆ ಸ್ಫೋಟದಲ್ಲಿ ಮಾಡಿದ್ದು ಆ ಸಾಫ್ಟ್ ವಿಲನ್ ಅಂತ ಹೇಳಿದ್ನಲ್ಲ, ಇಲ್ಲಿ ಕೂಡ ಇಡೀ ಸಿನಿಮಾದಲ್ಲಿ ವಿಲನ್ ಇವನು ಅಂತ ಅಂದ್ಕೊಳ್ಳೋ ಹಾ ಅಂತಹ ಪಾತ್ರ, ಆದರೆ ಕಡೆಯಲ್ಲಿ ಗೊತ್ತಾಗತ್ತೆ he is the saviour of the family ಅನ್ನೋ ರೀತಿನಲ್ಲಿ. ನನಗೇನೆ I felt good about that role, ಮಾಡಿದೆ. ಓಕೆ, ಅದ್ರ ಜೊತೆ ಜೊತೆಯಲ್ಲಿ ಅವ್ರದ್ದೇ ಒಂದು ಮಾಧುರಿ ಅಂತ ಒಂದು ಸಿನಿಮಾ ಆಯಿತು. ಓಕೆ, ಎರಡೂ ಫುಲ್ ಲೆಂಗ್ತ್ ಕ್ಯಾರೆಕ್ಟರ್ಸ್. ಓಕೆ, ಎರಡಕ್ಕೂ ಒಳ್ಳೆ ಹೆಸರು ಬಂತು ನನಗೆ. ಭಾಳ ಕಷ್ಟಪಟ್ಟು ಮಾಡಬೇಕಾಯ್ತು, ಯಾಕೆ ಅಂದರೆ ಕೆಲಸದಲ್ಲಿದ್ದೆ, ವೀಕೆಂಡ್ಸ್ ಮಾತ್ರ, ಅದು ಮೈಸೂರಿನಲ್ಲಿ ಶೂಟಿಂಗ್.
ಓ ಹೋ ಹ್ಞೂ
ಶನಿವಾರ ಇದು ನಾಲ್ಕು ಗಂಟೆಗೆ ಕಾರು ನನ್ನ ಕಾಲೇಜ್ ಮುಂದೆ ನಿಂತಿರೋದು, ಅಲ್ಲಿಂದ ಹತ್ಕೊಳ್ಳೋದು, ಅಲ್ಲಿಗೆ ಹೋಗೋದು, ಇಡೀ ರಾತ್ರಿ ಇಡೀ ಬೆಳಿಗ್ಗೆ, ಮತ್ತಿದು ಮತ್ತು ಮಧ್ಯರಾತ್ರಿವರೆಗೂ, ಮತ್ತೆ ಅಲ್ಲಿಂದ ಬರೋದು, Monday morning back to college.
ಒಂದು ದಿನ ರಜೆ, ಎರಡು ದಿನ ರಜೆನಾ ನಿಮಗೆ?
ಯಾವುದು ಇಲ್ಲ
ಒಂದೇ ದಿನ, ಒಂದು ಒಂದಿನ ರಜೆದಲ್ಲೇ ಮಾಡ್ತಿದ್ರಿ ನೀವು?
ಮಾಡ್ತಾ ಇದ್ದೆ.
ಓ ಹ್ಞೂ
ಅದಕ್ಕೆ ಹೇಳಿದ್ ಭಾಳ ಕಷ್ಟಪಟ್ಟು ಮಾಡಿದೆ ಯಾವಾಗ ಅಂತ ಸಿನಿಮಾಗಳನ್ನು. ಓಕೆ, ವಾರ ವಾರಕ್ಕೊಂದ್ಸರಿ ಅಷ್ಟೇ, ಪ್ರತಿ ದಿವಸ ಹೋಗಂಗಿಲ್ಲ ಮೈಸೂರು.
ಹ್ಞೂ ಹ್ಞೂ ಹ್ಞೂ
ಓಕೆ, ಅದೊಂದು ಮೂರು ನಾಲ್ಕೈದು ವಾರ ಆ ಥರ ಮಾಡಿ ಆ ಎರಡೂ ಸಿನಿಮಾ ಒಟ್ಟಿಗೆ ಮುಗಿಸಿದ್ವಿ. ಆಮೇಲೆ ಒಂದೊಂದಾಗಿ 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 ಮೋಸ್ಟ್ಲಿ ಕಮರ್ಷಿಯಲ್ ಸಿನಿಮಾಗಳೇ ಅವಾಗ ಬರ್ತಾ ಇದ್ದಿದ್ದು.
ಓಕೆ ಹ್ಞೂ
ಓಕೆ, I think first ಒಂದು ಆರ್ಟ್ ಫಿಲ್ಮ್ ಅಂತ ಬಂದಿದ್ದು ಕ್ರೌರ್ಯ ಅಂತ ಕಾಣುತ್ತೆ, ಗಿರೀಶ್ ಕಾಸರವಳ್ಳಿ
ಎಸ್ ಹ್ಞೂ ಗಿರೀಶ್ ಕಾಸರವಳ್ಳಿ ಅವ್ರದ್ದು. ಹ್ಞೂ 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 ಸೊ ಆವಾಗ ಅದಾದ ನಂತರ ನೀವು ನಿಮ್ಮ ಮೌನಿ, ಭಾರತ್ ಸ್ಟೋರ್ಸು ಅಂದರೆ ಇತ್ತೀಚೆಗೆ ಈ ದಶಕಗಳಲ್ಲಿ ಬಂದಂಥದ್ದಿರ್ಬೋದು, ಅಥವಾ ಬೆಟ್ಟದ ಜೀವ ಥರ ಸಿನಿಮಾಗಳಿರ್ಬೋದು, ಕ್ರೌರ್ಯ ನೀವು ಹೇಳಿದಿರ್ಬೋದು, ಈ ಥರದ ಸಿನಿಮಾಗಳು ಒಂದು ಕಡೆ ನೀವು ಹೆಸರು ಮಾಡಿದ್ರಿ ಮತ್ತು ರೆಗ್ಯುಲರ್ ಸಿನಿಮಾಗಳಲ್ಲೂ ಕೂಡ ನೀವು ಮಾಡ್ತಾನೇ ಬಂದಿದ್ದೀರ ನೀವು.
ಮಾಡ್ತಾ ಬಂದ.
ಹ್ಞೂ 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 ಬಟ್ ಈ ಈ ಒಂದು ಆರ್ಟ್ ಸಿನಿಮಾಗಳ ಬಗ್ಗೆ ನಾವು ಈಗ ಮಾತಾಡೋದಾದರೆ, ಇವು ನಿಮ್ಮ ಪ್ರಶಸ್ತಿನೂ ತಂದು ಕೊಟ್ಟಿವೆ, ಹೆಸರು ತಂದು ಕೊಟ್ಟಿವೆ, ಸಮಾಧಾನ ಕೂಡ ತಂದು ಕೊಟ್ಟಿರ್ತವೆ ಅಲ್ವಾ? ಸೊ ಬಟ್ ಜೀವನ ಮಾಡಬೇಕಾದ್ರೆ ಎಲ್ಲ ಥರದ ರೋಲ್ಗಳನ್ನ ಮಾಡಬೇಕಾಗುತ್ತೆ ಅಲ್ವಾ? ಫೈನಲಿ ಏನು ಒಬ್ಬ ನಟ ಬದುಕು ಸಾಗಿಸ್ಬೇಕು ಅಂದರೆ ಆತನಿಗೆ ಪ್ರತಿ ತಿಂಗಳು ಪ್ರತಿದಿನ ಒಂದು ರೆಮ್ಯುನರೇಷನ್ ಬರ್ತಾ ಹೋಗಬೇಕು. ಸೊ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಇಲ್ಲ, ನನಗೆ ಆ ಪ್ರಾಬ್ಲಮ್ ಇರಲಿಲ್ವಲ್ಲ.
ಹ್ಞೂ
ಸರ್ವೀಸ್ನಲ್ಲಿ ಇದ್ದಿದ್ದರಿಂದ ಅಲ್ಲಿ ನಮ್ಮ ಕಾಂಡಕ್ಟ್ ರೂಲ್ಸ್ನಲ್ಲಿ ಒಂದು ಇದಿತ್ತು, as long as he ಏನೋ wordings like that, he is not taking any remuneration ಹಂಗೆ, and it is culturally significant.
S ಹ್ಞೂ ಹ್ಞೂ
ಅಂಥದ್ರೊಳಗೆ even without permission of the ಇದು ಈ ಈಗಲೂ ಆ ಕಾಂಡಕ್ಟ್ ರೂಲ್ಸ್ ಇದೆ, ಭಾಳ ಜನಕ್ಕೆ ಗೊತ್ತಿಲ್ಲ ಅದು. Okay, he can indulge in it ಅಂತ without affecting the regular work.
ಹ್ಞೂ ಹ್ಞೂ
ನನಗೆ ಇದ್ದು ಇದ್ದು ಬಂದಿದ್ದು ಎಲ್ಲ ಏನು ರಜಾ ದಿನಗಳೆಲ್ಲ ಅದಕ್ಕೆ ಸಮರ್ಪಣೆ ಮಾಡಿದ್ದೆ ನಾನು.
ಹ್ಞೂ ಹ್ಞೂ
ಸೊ ರೆಮ್ಯುನರೇಷನ್ ತೊಗೊಳ್ತಿರ್ಲಿಲ್ಲ ಅವಾಗ.
ಓಕೆ
ರೆಮ್ಯುನರೇಷನ್ ತೊಗೊಂಡ್ರೆ ತಾನೇ ಈ ಪ್ರಾಬ್ಲಮ್ಮು, ಪರ್ಮಿಷನ್ನು ಇದು ಅದು ಅಂತ ಏನಿಲ್ಲ.
ಓಕೆ
ಅದು ತೊಂಬತ್ನಾಲ್ಕರವರೆಗೂ ಆ ರೀತಿ ಆಯ್ತದು.
ಓಕೆ ಹ್ಞೂ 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 ಸೊ ಜೀವನಕ್ಕೋಸ್ಕರ ಕೇವಲ ಜಾಬ್ ಏನಿತ್ತು ಅದ್ರ ಮೇಲೆ ನೀವು ಡಿಪೆಂಡ್ ಆಗಿದ್ರಿ.
ಎಸ್,
ಓಕೆ ಓಕೆ ಸೊ ನೀವು ನಿಮ್ಮ ನಿಮ್ಮ ಈ ಆ್ಯಕ್ಟಿಂಗ್ ಕರಿಯರ್ಗಿನ ಮುಂಚೆದ ಜೀವನದ ಬಗ್ಗೆ, ಅಂದರೆ ಆ್ಯಕ್ಟಿಂಗ್ ಕರಿಯರ್ ಜೊತೆಗೇ ಈ ಎಚ್ ಎ ಎಲ್ ಮತ್ತು ಇಂಡಿಯನ್ ಏರ್ ಫೋರ್ಸ್, ಓಕೆ, ಇಪ್ಪತ್ತು ವರ್ಷ ಮತ್ತು ಒಂಬತ್ತು ವರ್ಷಗಳ ಕಾಲ ಕೆಲಸ ಮಾಡಿದೆ. ಸೊ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ಅದ್ರ
ಇಲ್ಲ, ಇವಾಗ ಒಬ್ಬ ಎಂಜಿನಿಯರ್ ಆದಮೇಲೆ ನಾಳೆ ಯಾರೂ ಬೈಯೋಂಗಿಲ್ಲ ನನ್ನನ್ನು.
ಹ್ಞೂ
ಅವನು ತನ್ನ ಎಂಜಿನಿಯರಿಂಗ್ ಸ್ಕಿಲ್ನ ಅಥವಾ ನಾಲೆಡ್ಜ್ನ ಬಳಸ್ಕೊಳ್ಳಿಲ್ಲ ಅಂತ. ಇವಾಗ ರಮೇಶ್ ಬಗ್ಗೆ ಅದನ್ನು ಹೇಳ್ಬೋದು ನಾವು. ಅವನು ಪ್ರೊಫೆಷನಲ್ ಲೈಫೇ ನೋಡಲಿಲ್ಲ ಅವನು. ಅವನು ನಮ್ಮ ಕಾಲೇಜ್ನವನೇ.
ಓಕೆ ಹ್ಞೂ
ಹಿ ಸ್ಟ್ರೇಟ್ ವೇ ಇದು ಇದಕ್ಕೆ ಬಂದ್ಬಿಟ್ಟ. ನಾನಿಲ್ಲಿ ಮೂವತ್ತು ವರ್ಷ, ಇಪ್ಪತ್ತೊಂಬತ್ತು ವರ್ಷ, ಇಪ್ಪತ್ತು ಮೂವತ್ತೇ ವರ್ಷ ನನ್ನ ಇಡೀ ಎಂಜಿನಿಯರಿಂಗ್ ಸ್ಕಿಲ್ನ ಧಾರೆ ಮಾಡಿದ್ದೀನಿ. ಮತ್ತು ಅದೇ ಸಮಯದಲ್ಲಿ ನಾನು ನನ್ನ ಮಾಸ್ಟರ್ಸ್ ಡಿಗ್ರಿ ಮಾಡಿದೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಿಂದ. ಹಾಗೆ and sitting in air headquarters many futuristic projects ಅವನ್ನೆಲ್ಲ ಒಂದು ಸ್ವಲ್ಪ ಇನಿಷಿಯೇಟ್ ಮಾಡಿದೆ.
okay
So there is there is been a contribution, engineering contribution ಇದೆ. ಹಾಗೇನೆ management subjects, okay, that is a management institution.
ಹ್ಞೂ ಹ್ಞೂ
ನಾನಿದ್ದದ್ದು H A L staff college. So ಆ ಕಡೆಯವನು ಕೆಲಸ ಮಾಡಿದ್ದೀನಿ. ಸೊ ಹಾಗಾಗಿ ನನಗೆ ನೋ ರಿಗ್ರೆಟ್ಸ್ ಆಫ್ ಇದು. ನಾನು ಪ್ರೊಫೆಷನಲ್ ಇದನ್ನು ತಪ್ಪಿಸ್ಕೊಂಡಿದ್ದೀನಿ ಅಂತಿಲ್ಲ.
ಅಂತಿಲ್ಲ. ಹ್ಞೂ
ಅದು ಮಾಡಿ ಅದನ್ನು ಮುಗಿಸಿ, ಓಕೆ, ಇದನ್ನು ಜೊತೆ ಜೊತೆಲಿ ಇಟ್ಟುಕೊಂಡು ಆಮೇಲೆ ತೊಂಬತ್ತೊಂಬ ತೊಂಬತ್ನಾಲ್ಕರಲ್ಲಿ ಒಂದು ಇದು ಅಂತದು ಒಂದು ಡಿಸಿಷನ್ ಬೇಕಾಗಿತ್ತು. ಸಡನ್ಲಿ I realised ನಾನು ಇಲ್ಲ, ಎರಡು ಎರಡು ಬೋಟ್ನಲ್ಲಿ ಕಾಲಿಟ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಅಂದು ಆ I submitted my resignation letter.
ಎಕ್ಸಾಕ್ಟ್ಲಿ. Okay.
ಅವ ನಮ್ಮ ಚೇರ್ಮನ್ ಕೂಡ ಹೇಳಿದರು, ನಾವು ಹೆಂಗಿದ್ರು ನೀವು ಅಲೋ ಮಾಡಿದ್ದೀನಪ್ಪ, ನಿನ್ನ ಪಾಡಿಗೆ ನೀನು ಅದನ್ನು ಮಾಡ್ಕೊಂಡೋಗು ಇದನ್ನು ಮಾಡ್ಕೊಂಡೋಗು. ಅವ್ರಿಗೆ ಬಿಡೋಕ್ಕೆ ಇಷ್ಟ ಇರಲಿಲ್ಲ ನನ್ನ. ನಾವೆಂದು ನಿನ್ನ ಇದಕ್ಕೆ ಕಲ್ಲು ಹಾಕಿಲ್ವಲ್ಲ ಅಂತ. ನಾನು ಹೇಳಿದೆ, ಹಂಗಲ್ಲ, ನಾನು I am I am a head of an institution. ಅಲ್ಲಿ ಒಂದು ವರ್ಷಕ್ಕೆ ಒಂದು ಸಾವಿರ ಜನ ಇನ್ ಹೌಸ್ ಟ್ರೈನಿಂಗಿಗೆ ಬಂದು ಹೋಗ್ತಾರೆ. ಅದಲ್ಲದೆ ಹೊಸ management trainees and design trainees, ಹೊಸ ಎಂಜಿನಿಯರ್ಸ್, ಅವರನ್ನು ರೂಪಿಸ್ಬೇಕು ನಾವು. ನಾನು ದಿವಸ ಬೆಳಗ್ಗೆ ಆದರೆ ಶೂಟಿಂಗ್ ಅಂತ ಹೋದರೆ ಡಿಸಿಪ್ಲಿನ್ ಸಫರ್ಸ್.
ಎಸ್. ಹ್ಞೂ
ಅದು ಹಾಗಾಗಿ ನಾನು ಬಿಡ್ತಾ ಇದ್ದೀನಿ, ನಾನು ಬೇರೆ ಕೆಲಸಕ್ಕೆ ಅಂತ ಹೋಗ್ತಾ ಇಲ್ಲ ಅಂತ ಅಂದು ಅದು ಅದು ನನ್ನ ರೆಸಿಗ್ನೇಷನ್ ಲೆಟರ್ ಸಬ್ಮಿಟ್ ಆದಮೇಲೆ ಒಂದು ವರ್ಷ ಹಾಗೇ ಇಟ್ಕೊಂಡಿದ್ರು ಅವರು. ಆಮೇಲೆ ಒಂದೊಂದು ಏನೇನೋ ಇದನ್ನು ಹಾಕೋರು, ನಿನ್ನ ಸಕ್ಸೆಸರ್ನ ಹುಡುಕ್ಕೊಡು, ಅದು ಆಯಿತು. ಆಮೇಲೆ ನಿನ್ನ ಸಕ್ಸೆಸರ್ನ ಒಂದು ಸ್ವಲ್ಪ ದಿವಸ ಅಂಡರ್ ಸ್ಟಡಿಯಾಗಿ ಇಟ್ಕೋ, ಹೇಳಿಕೊಡು, ಇದು ಇವೆಲ್ಲ ಆಗಿ ಫೈನಲ್ಲಾಗಿ ನೈಂಟಿ ಫೋರ್ನಲ್ಲಿ ಬಿಟ್ಟೆ ನಾನು.
ನೈಂಟಿ ಫೋರ್ನಲ್ಲಿ ಬಿಟ್ಟರೆ. ಈ ಧಾರಾವಾಹಿಗಳ ಬಗ್ಗೆ ನಿಮ್ಮ ಒಂದು ಸ್ಟೆಂಟ್ ಇದೆಯಲ್ಲ ಸರ್, ಧಾರಾವಾಹಿ, ಯಾಕಂದರೆ ಸುಮಾರು ಸಾವಿರಾರು ತುಂಬ ಜನ ಅದ್ರ ಬಗ್ಗೆ Mayamruga ದ ಬಗ್ಗೆ ಮಾತಾಡ್ತಾರೆ, ಬೇರೆ ಬೇರೆ ಧಾರಾವಾಹಿಗಳ ಬಗ್ಗೆ ಮಾತಾಡ್ತಾರೆ. ನಿಮಗೆ ಆ ಒಂದು ಧಾರಾವಾಹಿ ಲೋಕ ಅಂದ ತಕ್ಷಣ ಯಾವ್ದು ನೆನಪಿಗೆ ಬರುತ್ತೆ ನಿಮಗೆ?
ಈಗಲೂ ಕೂಡ ಹೆಚ್ಚಿನ ಜನರು ಮಾತಾಡೋದು, ಆಮೇಲೆ ನನಗೂ ಬಹಳ ಮೆಚ್ಚುಗೆ ಆದಂಥ ಪಾತ್ರ ಅಂದರೆ ಆ ಶ್ರೋತ್ರಿಯ ಪಾತ್ರ ಮಾಯಾಮೃಗದ್ದು. ಅದು ಮನೆ ಮಾತಾಗೋಯ್ತು. ಓಕೆ, ಮನೆ ಬಿಟ್ಟು ಹೊರಗಡೆ ಹೋಗಿ ದತ್ತಾತ್ರೇಯನ ಜೀವನ ಮಾಡೋದು ಕಷ್ಟ ಆಗೋಗಿತ್ತು ಅವಾಗ. ಅಲ್ಲೆಲ್ಲ ಹೋಗೋನ್ಕೊಂಡು ಬಿಯರ್ ಹಿಡ್ಕೊಂಡು ಕೂತಿದ್ರೆ ಪೀಪಲ್ ಯೂಸ್ ಟು ಅಬ್ಜೆಕ್ಟ್.
ಹ್ಞೂ ಓಕೆ ಓಕೆ
ಹಾಂ, ಏನ್ರಿ ಅದೆಲ್ಲ ಒಂದು ಸಿಗರೇಟ್ ಸೇದೋಣ ಅಂತಂದರೆ ನೋ, ಈ ಈ ಥರ ಆಗೋಗಿತ್ತದು.
ಓಕೆ ಓಕೆ
ಆ ಆ ರೋಲು ತೀರಾ ಪವರ್ಫುಲ್ ರೋಲ್. ಬರೇ ನನ್ನ ಎಕ್ಸಿಕ್ಯೂಷನಿಂದ ಆಯಿತು ಅಂತಲೂ ಹೇಳೋಕ್ಕಾಗಲ್ಲ. ನಿರ್ದೇಶಕರಿದ್ದರು, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಆ ಪ್ರಹ್ಲಾದ್ ಅಂತ ಅವರು ಆ ಪಾತ್ರದ ಇದನ್ನು ಬರೆಯೋರು.
ಅವರ ಕಾಂಟ್ರಿಬ್ಯೂಷನ್ ಭಾಳ ದೊಡ್ಡದಾಗಿತ್ತು ಅದ್ರೊಳಗೆ.
ಹ್ಞೂ ಹ್ಞೂ ಎಚ್ ಜಿ ಪ್ರಹ್ಲಾದ್ ಅಂತ ಏನೋ ಇತ್ತು ಅದು ಸರ್.
ಅದೊಂದು.
ಹ್ಞೂ ಹ್ಞೂ
ಇದು ಅದಲ್ಲದೆ ಕೆ ಆಗಿನ ಕಾಲಕ್ಕೆ ವಾರಕ್ಕೆ ಒಂದು ಎಪಿಸೋಡ್ ಆಗ್ತಿತ್ತು. ಈ ಈ Mayamruga ಬಂದಿದ್ದು ಫಸ್ಟ್ ಫುಲ್ ಲೆಂಗ್ತ್ ಇದು ಅಂದರೆ ಪ್ರತಿ ದಿವಸ ಬರೋದು ಅಂತ. ಅದಕ್ಕೆ ಮುಂಚೆ ಇನ್ನೆರಡು ಜನನಿ ಅಂತೊಂದು, ಮನೆ ಮನೆ ಮನೆತನ ಅಂತ ಒಂದು ಅವಿತ್ತು.
ಹೌದು, ಬದುಕು ಅಂತ. ಹ್ಞೂ ಮನೆತನ.
ಇದು ಮೂರನೇದಿದು
ಹಾಂ, ಇದೇ ಮೋಸ್ಟ್ ಪಾಪ್ಯುಲರ್ ಅನಿಸುತ್ತೆ.
ಪಾಪ್ಯುಲರ್, ಎಕ್ಸ್ಟ್ರೀಮ್ಲಿ ಪಾಪ್ಯುಲರ್.
ಹ್ಞೂ ಹ್ಞೂ Extremely popular. ಹ್ಞೂ
ಮನೆ ಅರೆ ಬೀದಿನಲ್ಲಿ ಇದು ಟ್ರಾಫಿಕ್ ನಿಂತೋಗಿರ್ತಿತ್ತು ನಾಲ್ಕೂವರೆ ಆ Mayamruga Mayamruga ಅಂತ.
ಹೌದು, ನೀವು ರಸ್ತೆಯಲ್ಲಿ ಓಡಾಡ್ಬೇಕಾದ್ರೆ ಅದೇ ಹಾಡು ಕೇಳ್ತಾ ಇರೋದು ನಿಮಗೆ, ಪ್ರತಿ ಮನೆಯಲ್ಲೂ ಅದೇ ಹಾಡು ಕೇಳೋದು.
Yes, very popular, very awkward time ಅದು ನಾಲ್ಕೂವರೆ.
S. ಹ್ಞೂ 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 ನಾಲ್ಕೂವರೆ. ಹ್ಞೂ
ಹಾಗಾಗಿ ಅದನ್ನು ನಮಗೆ ಕೊಟ್ಟಿದ್ದು. And that became extremely popular.
Correct. ಜನ ಚೆನ್ನಾಗಿದ್ದರೆ ನೋಡ್ತಾರೆ, ಯಾವುದೇ ಟೈಮ್ ಇರಲಿ ಅದು.
ಅದು ಅದು ಆಮೇಲೆ ಅದಾದಮೇಲೆ ಅದಕ್ಕೆ ನಾಸ್ಟಾಲಜಿಕ್ ಮೆಮೊರೀಸನ್ನು ತರೋ ಅಂಥ ಒಂದು ಇದಿತ್ತು ಸ್ವತ್ತು. ಹಾಗಾಗಿ ಅದು ಎಲ್ಲರನ್ನೂ ಸೆಳೀತು, ಮಕ್ಕಳು ದೊಡ್ಡವರು. ಇದಲ್ದೇನು ಸಣ್ಣ ಪುಟ್ಟ ಇದು ಮಾಡೋರು, ಶಾರ್ಟ್ ಫಿಲ್ಮ್. ಶಾರ್ಟ್ ಫಿಲ್ಮ್ ಅಂದರೆ ಒಂದು ಒಂದು ಸಿಂಗಲ್ ಎಪಿಸೋಡ್ ಅಂತ, ಆಮೇಲೆ ಮೂರ್ನಾಲ್ಕು ಎಪಿಸೋಡು, ಬಟ್ ಹದಿಮೂರು ಹದಿಮೂರು episode, but weekly once, not daily, ಆ ಥರದ್ದಾಯಿತು. ಅಲ್ಲೂ ಒಳ್ಳೊಳ್ಳೆ ಇದು ಬಂತು. ದೂರದ hats off to Doordarshan for that.
S S S.
ಅವ್ರು ನಿಜವಾಗಿ ಅದನ್ನು ಪಾಪ್ಯುಲರೈಸ್ ಮಾಡಿದರು. ನಮಗೆ ಒಂದು ಒಳ್ಳೆಯ ಅವಕಾಶಗಳು ಸಿಕ್ತು.
ಹ್ಞೂ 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 ಸೊ ಆ ಟೈಮಲ್ಲಿ ನಿಮಗೆ ಚಿತ್ರರಂಗದ ಒಡನಾಟ ಅಂತ ಅಂದರೆ ರಂಗಭೂಮಿ ಮತ್ತು ಚಿತ್ರರಂಗ, ಧಾರಾವಾಹಿ ಎಲ್ಲ ಮೂರು ಕ್ಷೇತ್ರಗಳಲ್ಲಿ ನಿಮ್ಮ ಒಡನಾಟ ಜಾಸ್ತಿ ಆಗ್ತಾ ಹೋಯಿತು.
Yes, full time, ಬೇರೆ ಏನು ಯೋಚನೆ ಮಾಡೋಕ್ಕೂ ಟೈಮ್ ಇರಲಿಲ್ಲ, ಉಸಿರಾಡೋಕ್ಕೆ ಟೈಮ್ ಇರಲಿಲ್ಲ.
Full time.
ಇಲ್ಲ ಇಲ್ಲಿ, ಇಲ್ಲ ಇಲ್ಲಿ, ಇಲ್ಲ ಇಲ್ಲಿ.
Okay okay. So ಇದ್ರ ಮಧ್ಯದಲ್ಲಿ ನಾನು ಒಂದು ಪ್ರಶ್ನೆ ಕೇಳಬೇಕು ಅಂದ್ಕೊಂಡೆ. ಈಗ ನೀವು ನಿಮ್ಮ ಈ ಒಂದು ಹವ್ಯಾಸಗಳ ಬಗ್ಗೆ ನೀವು ಹೇಳಿದ್ರಲ್ಲ, ಗುಂಡು ಹಾಕೋದ್ರ ಬಗ್ಗೆ ಮತ್ತು ಸಿಗರೇಟ್ ಸೇದೋದ್ರ ಬಗ್ಗೆ. ಸೊ ಇದು ನಮ್ಮ ಏನು ಹೇಳಿ, ಈ ಚಿತ್ರರಂಗದಲ್ಲಿ ನಾವು ಯೂಶ್ವಲಿ ಸೇರಿದಾಗ ಒಂದಷ್ಟು ನಾವು ಈ ಥರದ ಒಂದು ಒಳ್ಳೆಯ ಒಂದು ಆ್ಯಂಬಿಯನ್ಸ್ ಕ್ರಿಯೇಟ್ ಆಗಬೇಕಾದ್ರೆ ನಾವು ಈ ಥರದೊಂದಷ್ಟು ಅವಾಗ ಅವಾಗ ಸೇರ್ತಿರ್ತೀವಿ. ನಿಮ್ಮದು ಅಕೇಶನ್ಸ್ಗಳು ಅದ್ರ ಬಗ್ಗೆ ಏನಾದರೂ ಹೇಳ್ಬೋದಾ? ಯಾವಾಗ ಯಾವಾಗ ಕುತೂಹಲ
ಇಲ್ಲ, ಇದು ನಮಗೆ I mean ಯಾರು ದಯವಿಟ್ಟು ನಾನು ಮಾಡಿದೆ ಅಂತ ನೀವು ಮಾಡೋಕ್ಕೆ ಹೋಗಬೇಡಿ. ಓಕೆ, ಹತ್ತೊಂಬ ಹದಿನಾರು ಹದಿನೇಳು ಹದಿನೇಳು ಹದಿನೆಂಟು ಹತ್ತೊಂಬತ್ತನೇ ವರ್ಷಕ್ಕೆ ಈ ಇವೆಲ್ಲ ಸ್ವಲ್ಪ ಇಂಟೆಲಿಜೆನ್ಸಸ್ ಶುರುವಾಯಿತು. ಕಾಲೇಜ್ ಹಾಸ್ಟೆಲ್ನಲ್ಲಿದ್ದವನು ನಾನು,
ಅಂದರೆ ತುಮಕೂರಲ್ಲಿದ್ದಾಗ? ಹಾಂ ಹಾಂ engineering College ಬಂದಾಗ.
engineering college hostel.
ಓಕೆ. ಹ್ಞೂ
ಓಕೆ, ಅಲ್ಲಿ ಒಂಥರ ಸೋಷಲ್ ಡ್ರಿಂಕಿಂಗ್ ಥರ ಶುರುವಾಯ್ತು ಅದು.
ಹಾಗೆ ಅದು ಶುರುವಾಗೋದೇ ಹಾಗೆ.
ಹೌದು ಹ್ಞೂ
ಆಮೇಲೆ ಏರ್ ಫೋರ್ಸ್ ಏರ್ ಫೋರ್ಸ್ ಹೋದರೆ ಅದು ಅಲ್ಲಿ ಪಾರ್ಟೀಸು ಇದ್ದು ಅದು ಅಂತ ಹೇಳಿ ಆಗ್ತಾನೇ ಇರುತ್ತೆ ಅಲ್ಲಿ. ಓಕೆ, ಈ ಸಂಜೆ ಅಲ್ಲೆಲ್ಲ ಒಂದು ಎಂಟು ಗಂಟೆ ಊಟಕ್ಕೆ ಹೋದ್ರೆ ಫಸ್ಟ್ ಊಟಕ್ಕೆ ಹೋಗ್ತಿರಲಿಲ್ಲ ಎಲ್ಲರೂ. Everybody would come and sit in the lawn for a drink. ಇಲ್ಲಾಂದರೆ ಬಾರ್ ಕೌಂಟರ್ಗೆ ಹೋಗ್ತಿದ್ವಿ. ಸೊ ಪ್ರತಿಯೊಂದು ಮೆಸ್ನಲ್ಲೂ ಒಂದು ಇದಿರೋದು. ಆಮೇಲೆ ಎವ್ರಿ ವೀಕ್ ಏನಾದರೂ ಒಂದು ಪಾರ್ಟಿ ಅಂತ ಇರೋದೇ ಓಕೆ. ಸೊ ಹಾಗಾಗಿ ಅದು ಅದರ ಸಂಪರ್ಕ ಇತ್ತು ನಮಗೆ. ಬಟ್ ಹಾಗಂತ ಹೇಳಿ ಅದೇ ಚಟವಾಗಲಿಲ್ಲ. ಓಕೆ, ಅದಕ್ಕೆ ಒಂದು ಹದ್ದಿನ ನೋಟ ಆಗಲೇ ಇರ್ತಾ ಇತ್ತು ನಮ್ಮ ಏರ್ಫೋರ್ಸ್ನಲ್ಲಿ.
ಯಾ ಯಾರ್ದು? ಏರ್ಫೋರ್ಸ್ನಲ್ಲಿ? ಹಾಂ, okay
Yes, if you are found over indulging, ನಾಳೆ ಬೆಳಿಗ್ಗೆ ನನ್ನ ಕಮಾಂಡಿಂಗ್ ಆಫೀಸರ್ ಕರೆಯೋನು,
ಓಕೆ ಹ್ಞೂ
ಫಸ್ಟ್ ವಾರ್ನಿಂಗ್.
ಓಕೆ
ಈ ಥರ ಎಲ್ಲ ಒಂದು ಇದಿತ್ತು, ಪ್ರೊಟೆಕ್ಷನ್ ಇತ್ತಲ್ಲಿ.
yes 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 okay.
okay,
ಅಂದರೆ ಈ ಒಂದು ಗೊತ್ತಿಲ್ಲ ನನಗೆ, ನಿಮ್ಮ ಕು ಮಡಿವಂತಿಕೆಯ ಕುಟುಂಬನೋ ಅಥವಾ ಆ ಥರ, ಅಥವಾ ನಿಮ್ಮ ತಂದೆ ಲಾಯರ್ ಆಗಿರೋದ್ರಿಂದ ಒಂದು ಸ್ವಲ್ಪ ಲಿಬ್ರಲ್ ವ್ಯಾಲ್ಯೂಸ್ ಇದ್ವೋ ಏನೋ ಗೊತ್ತಿಲ್ಲ. ಸೊ ಈ ಒಂದು ಸಿನಿಮಾ, ನಾಟಕ ಮತ್ತು ಇದೆಲ್ಲವೂ ಅಂತಂದಾಗ ನಿಮ್ಮ ತಂದೆ ಕರ್ಕೊಂಡು ಹೋಗಿದ್ರು, ಹೀಗಾಗಿ ಅವರು ಲಿಬ್ರಲ್ ಆಗಿದ್ರು ಅಂತ ನನಗನ್ಸುತ್ತೆ. ಅದರ್ವೈಸು ಇದನ್ನ ಎಂಟ್ರಿ ಕೊಡೋದು ಕೂಡ ಆ ಟೈಮಲ್ಲಿ ತುಂಬ ಕಷ್ಟ, ಈಗಲೂ ಕಷ್ಟ ಇದೆ. ನೀವು ಸಿನಿಮಾ ಮಾಡ್ತೀನಿ, ನಾಟಕ ಮಾಡ್ತೀನಿ ಅಂತಂದರೆ people, I mean parents will object.
ನಾನು ಈಗ ಈ ಕಟ್ ಥ್ರೋಟ್ ಕಾಂಪಿಟೇಷನ್ ಅಂತ ಒಂದಿದೆಯಲ್ಲ, ಈವನ್ ಎಜುಕೇಷನ್ನಲ್ಲಿ ಮಾರ್ಕ್ಸ್ ಬಿಕಮ್ ವೆರಿ ಇಂಪಾರ್ಟೆಂಟ್ ಅಂತ. ಅವಾಗ ಯಾರು ನಮಗೆ ಅದರ ಬಗ್ಗೆ ಹೇಳಿ ಕೂಡ ಹೇಳ್ತಿರ್ಲಿಲ್ಲ.
ಹ್ಞೂ ಹ್ಞೂ
ನಮ್ಗೆ ನಮ್ಮ ಚೆನ್ನಾಗಿ ಆಟ ಆಡ್ಕೊಂಡು ಬೆಳೆದ್ವಿ ರೀ.
ಎಸ್ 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 ಹ್ಞೂ
ನಮಗೆ there was no pressure of studies. Hats off to those teachers, they made it so interesting.
Yes yes.
So we got involved with that automatically.
So ನಾನು ಏನು ಕೇಳಬೇಕು ಅಂದ್ಕೊಂಡೆ ಅಂತಂದರೆ, ಈ ಒಂದು ಈಗ ನೋಡಿ ಸರ್, ನಾನು ಹೇಳೋದು ಅಂದರೆ ನೀವು ಅವಿವಾಹಿತರಾಗಿ ಉಳಿದ್ರಿ, ಜೊತೆಗೆ ನೀವು ಫೈನಾನ್ಷಿಯಲ್ ಇಂಡಿಪೆಂಡೆಂಟ್ ಕೂಡ ಆದ್ರಿ. ಓಕೆ, ಸೊ ನನ್ನ ಪ್ರಕಾರ ಲೈಫನ್ನು ಎಂಜಾಯ್ ಮಾಡಬೇಕು ಅಂತಂದರೆ, ಇನ್ the sense ನಿಮಗೆ ದುಡ್ಡಿರಬೇಕು ಮತ್ತು ಸ್ವಾತಂತ್ರ್ಯ ಇರಬೇಕು, ಎರಡೂ ನಿಮ್ಮ ಹತ್ರ ಇತ್ತು. ಆದರೆ ಒಂದು ಶಿಸ್ತು ಕೂಡ ತುಂಬ ಇಂಪಾರ್ಟೆಂಟ್ ಅಲ್ವಾ ಲೈಫಲ್ಲಿ, ಅದನ್ನು ಕೂಡ ನೀವು ಕಾಯ್ಕೊಂಡು ಬಂದರೆ ಹೀಗಾಗಿ ಇಷ್ಟೆಲ್ಲ ಸಾಧನೆ ಮಾಡೋಕ್ಕೆ ಸಾಧ್ಯ ಆಯಿತು. ಇಲ್ಲಿ ಒಂದು ನೀವು ನನಗೆ ಇದನ್ನು ಹೇಳಿದ್ರಿ, ನಿಮ್ಮ ಏರ್ಫೋರ್ಸಲ್ಲಿ ಹದ್ದಿನ ಕಣ್ಣು ಇತ್ತು ಅಂತೇಳಿ. ನಿಮ್ಮ ಕುಟುಂಬದಲ್ಲಿ ಹದ್ದಿನ ಕಣ್ಣು ಏನಾದರೂ ಇತ್ತ ಯಾರ್ದಾದರೂ? ಓ, ನನ್ನ ಮಗ ಅಥವಾ ನನ್ನ ಸೋದರ ಈ ಥರ ಹೇಗೆ ಮಾಡ್ತಾ ಇದ್ದಾನೆ, ಇದನ್ನು ನೋಡುವಂಥದ್ದು, ಆ ಥರದ್ದು
ಇದ ಒಂದು overseeing.
ಪ್ರೊಟೆಕ್ಷನ್ ಥರ Ever seeing ಇಲ್ಲ? Okay,
It is taken for granted.
He comes from a distinguished family. ಆಮೇಲೆ ಅದನ್ನು ಹಿ ಅಪ್ಹೋಲ್ಡ್ಸ್ it ಅನ್ನೋ ಒಂದು ಇದು ಎಲ್ಲರಲ್ಲೂ ಇತ್ತು. That that was no problem. ಹಾಗೆ ಆಮೇಲೆ ಫೈನಾನ್ಷಿಯಲ್ ಡಿಪೆಂಡ್ ಇಂಡಿಪೆಂಡೆನ್ಸ್ ಅಂದ್ರಲ್ಲ, ಅದು ಒಂದನ್ನು ನಾನು ಹೇಳಲೇಬೇಕು.
ಓಕೆ.
ಹೈಸ್ಕೂಲ್ ಇದಕ್ಕೆ ಫಸ್ಟ್ ರ್ಯಾಂಕ್ ಬಂದಮೇಲೆ ಆಟೋಮ್ಯಾಟಿಕಲಿ I got ಒಂದು Government of India merit scholarship pre ಯೂನಿವರ್ಸಿಟಿಯಿಂದ ಹಿಡಿದು ನನ್ನ ಇಡೀ ಫೈವ್ ಇಯರ್ಸ್ ಎಂಜಿನಿಯರಿಂಗ್ ಮುಗಿಯೋವರೆಗೂ. ಓಕೆ, ಹಾಗಾಗಿ ನಾನು ಹೈಸ್ಕೂಲ್ನಿಂದ ಹಿಡಿದು ಮುಂದಕ್ಕೆ ಎಲ್ಲೂ ಕೂಡ ನಮ್ಮ ತಂದೆ ತಾಯಿಗಳ ದುಡ್ಡಿನಲ್ಲಿ ಓದಲಿಲ್ಲ ನಾನು.
Okay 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 ಹ್ಞೂ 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 ಹ್ಞೂ
I was independent. ಒಂದು ಕಾಸು ಅವರಿಂದ ತಗೊಳ್ಳಿಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ
ಇನ್ನು ನಾನು ಯಾವಾಗಲಾರು ಬೇಕು ಅಂದಾಗ ಹತ್ತು ರೂಪಾಯೋ ಹದಿನೈದು ರೂಪಾಯೋ ಮನೆಗೆ ಕಳಿಸ್ತಾ ಇದ್ದೆ ನಾನು.
ಹ್ಞೂ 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 ತಂದೆ ತಾಯಿಗಳ ಮೇಲೆ ಒಂದು ಹಂತದಾದ್ಮೇಲೆ ನಾವು ಡಿಪೆಂಡೆನ್ಸಿ ಕಡಿಮೆ ಮಾಡ್ಕೊಳ್ತೀವಿ. ಮತ್ತು ಆ ಟೈಮಲ್ಲಿ ಏನಾದ್ರು ಡಿಪೆಂಡ್ ಆಗುವಂಥ ಸ್ಥಿತಿ ಬಂದರೆ ವಿಶೇಷವಾಗಿ ಹುಡುಗರಿಗೆ ತುಂಬ ಕಷ್ಟ ಅಲ್ವಾ?
ನೋ, ಬಟ್ ಅಲ್ಲೇನೆ ಬರೋದು ಫೈನಾನ್ಷಿಯಲ್ ಡಿಸಿಪ್ಲಿನ್ ಎಲ್ಲಿ ಬರುತ್ತೆ ಅಂತಂದರೆ, ನಿಮ್ಮ ಆಸೆಗಳು ಮಿತಿ ಮೀರಿದರೆ ತೊಂದರೆ ಆಗುತ್ತೆ. ಇವಾಗ ನನಗೆ ಫೈವ್ ಹಂಡ್ರೆಡ್ ರುಪೀಸ್ ಸ್ಕಾಲರ್ಶಿಪ್ ಬಂತು ಪ್ರೀ ಯೂನಿವರ್ಸಿಟಿ ಅಂತ. ಹ್ಞೂ, ಪ್ರೀ ಯೂನಿವರ್ಸಿಟಿ ಎಂಟ್ರ್ ಆದ ತಕ್ಷಣ ಆಗಿನ ಕಾಲಕ್ಕೆ ನನಗೆ ಒಂದು ಸೈಕಲ್ ತೊಗೋಬೇಕು ಅಂತ ಬಹಳ ಇಷ್ಟ ಇತ್ತು.
ಹ್ಞೂ ಹ್ಞೂ
ಮನೆ ಮೂರು ಕಿಲೋಮೀಟ್ರು ಹೊರಗಡೆ ದಿವಸ ನಡ್ಕೊಂಬರ್ತಿದ್ವಿ, ನಡ್ಕೊಂಡು ಹೋಗ್ತಾ ಇದ್ವಿ. ಒಂದು ಸೈಕಲ್ ಯಾಕೆ ತೊಗೋಬಾರ್ದು ಅಂತ ಆ ಐನೂರು ರೂಪಾಯಿನಲ್ಲಿ ತೊಗೋಬೋದಾಗಿತ್ತು. ಅವಾಗೇನು ನೂರೈವತ್ತು ರೂಪಾಯಿ ಕೊಟ್ಟರೆ ಒಂದು ಸೈಕಲ್ ಸಿಗೋದು. But it never occurred to me. ಅದು ಮನೆಗೆ ಉಪಯೋಗ ಆಗಲಿ ಅಂತ ಐನೂರು ರೂಪಾಯಿ ತೊಗೊಂಡು ಮನೆಗೆ ಕೊಟ್ಟಿದ್ದೆ. ಕೇಳು ಕೂಡ ಕೇಳಲಿಲ್ಲ ನಾನು, ನನಗೊಂದು ಸೈಕಲ್ ಬೇಕು ಅಂತ.
ಹ್ಞೂ ಆಗಿನ ಕಾಲದಲ್ಲಿ ಸೈಕಲ್ ಒಂದು ದೊಡ್ಡ ಡ್ರೀಮು.
ಎಸ್.